ಉಡುಪಿ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ನೇತೃತ್ವದಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ವೋಟ್ ಚೋರ್ ಗದ್ದಿ ಚೋಡ್ ಸಹಿ ಅಭಿಯಾನವನ್ನು ಉಡುಪಿ ಹಳೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ನಡೆದಿದೆ. ಕಾಂಗ್ರೆಸ್ ಮುಖಂಡ ಪ್ರಸಾದ್ ರಾಜ್ ಕಾಂಚನ್ ಮಾತನಾಡಿ, ಬಿಜೆಪಿ ದೇಶದಾದ್ಯಂತ ಮತಗಳ್ಳತನ ನಡೆಸಿ ಅಧಿಕಾರ ಹಿಡಿದಿದೆ. ಜನರಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿರುವ ಬಿಜೆಪಿಯನ್ನು ಸೋಲಿಸದಿದ್ದರೆ ಪ್ರಜಾಪ್ರಭುತ್ವಕ್ಕೆ ಮಾರಕ. ಹೀಗಾಗಿ ಜಿಲ್ಲೆಯ ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ಐವತ್ತು ಸಾವಿರ ಸಹಿ ಸಂಗ್ರಹಿಸಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸುತ್ತೇವೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಉಡುಪಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಕಾಂಚನ್, ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿ ಕರ್ಜೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಡೀ ರಾಜ್ಯದಲ್ಲಿ ಅರವತ್ತು ಲಕ್ಷ ಓಟು ಡೂಪ್ಲಿಕೇಟ್ ಓಟನ್ನು ನಾವು ಇವತ್ತು ಇಲೆಕ್ಷನ್ ಕಮಿಷನ್ಗೆ ಕೊಟ್ಟು ಆ ವೋಟರ್ ಲಿಸ್ಟ್ ಇಂದ ತೆಗೆಯುವಂತ ಒಂದು ಕೆಲಸ ಆಗಿದೆ. ನಮ್ಮಿಂದ ಏನು ಮಿಸ್ಟೇಕ್ ಆಗ್ಲಿಲ್ಲ ಅಂತ ನಮ್ಗೆ ಒಂದು ರಿಪ್ಲೈ ಕೊಟ್ಟಿದ್ದಾರೆ, ನಾವು ಮಿಸ್ಟೇಕ್ ಮಾಡಿದ್ದಾರೆ ಅಂತ. ನಾವು ಹೇಳಿದ್ದೇವೆ ಅವರಿಗೆ, ಯಾವ ಬಿಲ್ಡಿಂಗ್ ಅಲ್ಲಿ ಓಟ್ ಚೋರಾಗಿದೆ, ಯಾವ ಡೋರ್ ನಂಬರ್ ಅಲ್ಲಿ ಓಟ್ ಚೋರಾಗಿದೆ, ಯಾವ ಮತಗಟ್ಟೆಯಲ್ಲಿ ಓಟ್ ಚೋರಾಗಿದೆ ಅಂತ ರಿಟರ್ನ್ ಪ್ರೂಫ್ ಕೊಟ್ಟರು ಅವರು ಇದನ್ನು ಕೇಳ್ತಾ ಇಲ್ಲ. ಇಡೀ ಭಾರತ ದೇಶದಲ್ಲಿ ನಾವು ನಿರ್ಧಾರ ಮಾಡಿದ್ದೇವೆ, ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ತು ಸಾವಿರ ನಾವು ಸಿಗ್ನೇಚರ್ ಜನರ ಸಿಗ್ನೇಚರ್ ತಗೊಂಡು ಸುಪ್ರೀಂ ಕೋರ್ಟಿಗೆ ಇದನ್ನು ಹಾಜರುಪಡಿಸುವಂತ ನಿರ್ಧಾರ ಮಾಡಿದ್ದೇವೆ. ಖಂಡಿತವಾಗಿಯೂ ಬಿಜೆಪಿ ಸರ್ಕಾರವನ್ನ, ಜನರಿಗೆ ಮೋಸ ಮಾಡಿ ಬಂದ ಬಿಜೆಪಿ ಸರ್ಕಾರವನ್ನ ನಾವು ಪುನಃ ಹಿಂದೆ ತೆಗೆದುಕೊಳ್ಳುವಂತಹ ಕಾರ್ಯಕ್ರಮ ನಾವು ಇವತ್ತು ಇಡೀ ದೇಶದಲ್ಲಿ ಹಾಕೊಂಡಿದ್ದೇವೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರಾಯಶಃ ನಮ್ಮ ಬಡ ಜನರು, ಹಿಂದುಳಿದ ವರ್ಗದವರು, ಮಹಿಳೆಯರು ಕಾಂಗ್ರೆಸ್ ಪಕ್ಷಕ್ಕೆ ಸಾಕ್ಷಿಕ ವೋಟ್ ಹಾಕಿದ್ದು ನಮ್ಮ ಹತ್ರ ಎಕ್ಸಾಂಪಲ್ ಇದೆ. ಉಡುಪಿಯಲ್ಲಿ ಕೂಡ ನಾನೊಂದು ಪ್ರತ್ಯೇಕವಾದ ಉದಾಹರಣೆಯನ್ನು ಇವತ್ತು ನಾನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಇಡೀ ಇತಿಹಾಸದಲ್ಲಿ ಉಡುಪಿಯಲ್ಲಿ ಎಂಬತ್ತ ಎರಡು ಪರ್ಸೆಂಟ್ಗಿಂತ ಹೆಚ್ಚು ವೋಟ್ ಪೋಲ್ ಆಗಲಿಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತೊಂಬತ್ತೆರಡು ಪರ್ಸೆಂಟ್ ವೋಟ್ ಪೋಲ್ ಆಗಿದೆ ಉಡುಪಿಯಲ್ಲಿ. ಇವತ್ತು ನಾನು